ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಫೋಟೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಸದಾಕಾಲ ನಗುಮುಖದಲ್ಲಿ ಇರ್ತಿದ್ದ, ಸದಾಕಾಲ ಉತ್ಸಾಹದ ಚಿಲುಮೆಯಾಗಿದ್ದ, ಯಾರಿಗೆ ಕಷ್ಟ ಅಂದ್ರೂ ಕೂಡ ತಕ್ಷಣ ಮಿಡಿತಾ ಇದ್ದಂತಹ, ತನ್ನನ್ನು ತಾನು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಂತಹ ಈ ಮೂವತ್ಮೂರಿಂದ ಮೂವತ್ನಾಲ್ಕರ ವಯಸ್ಸಿನ ಆಸುಪಾಸಿನ ಮಹಿಳೆ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಹೆಸರು Archana Kamath ಅಂತ. ಸಾಯುವಂತ ವಯಸ್ಸಂತೂ ಅಲ್ವೇ ಅಲ್ಲ. ಮೂವತ್ಮೂರಿಂದ ಮೂವತ್ತ ನಾಲ್ಕು ಅಂದ್ರೆ ಅದು ದೊಡ್ಡ ವಯಸ್ಸಂತೂ ಅಲ್ವೇ ಅಲ್ಲ. ಬಂಧುಗಳು, ಯಾಕೆ ಇವರ ವಿಚಾರ ಬಹಳ ವಿಶೇಷ ಅನ್ಸುತ್ತೆ ಅಥವಾ ಜನರಿಗೆ ತಲುಪಿಸಲೇಬೇಕು ಅಂದ್ರೆ, ನಾವು ಬೇರೆ ಬೇರೆ ಕಾರಣಕ್ಕಾಗಿ ಸಾವನ್ನಪ್ಪೋದನ್ನು ಗಮನಿಸ್ತಾ ಇರ್ತೀವಿ. ಆಕ್ಸಿಡೆಂಟ್ ಕಾರಣಕ್ಕಾಗಿಯೋ, ಅನಾರೋಗ್ಯ ಸಮಸ್ಯೆ ಕಾರಣಕ್ಕಾಗಿಯೋ, ಅಥವಾ ಇನ್ಯಾವುದ್ಯಾವುದೋ ಕಾರಣಕ್ಕಾಗಿ ಸಾವು ಸಂಭವಿಸ್ತಾನೆ ಇರುತ್ತೆ. ಆದರೆ ಈ ಮಹಿಳೆಯ ಸಾವು ಹೇಗಾಯ್ತು ಅಂದ್ರೆ, ಇನ್ನೊಬ್ಬರಿಗೆ ಸಹಾಯವನ್ನ ಮಾಡೋದಕ್ಕೆ ಹೋಗಿ ಈ ಮಹಿಳೆ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಅರವತ್ತೊಂಬತ್ತು ವರ್ಷದ ಇವರ ಸಂಬಂಧಿಕರೊಬ್ಬರಿಗೆ ಅಂಗಾಂಗ ದಾನ ಅಂದ್ರೆ ಲಿವರ್ ದಾನವನ್ನ ಮಾಡೋದಕ್ಕೆ ಹೋಗಿ ಈ ಮಹಿಳೆ ಇದೀಗ ಸಾವನ್ನಪ್ಪುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಮಂಗಳೂರು ಭಾಗದ ಘಟನೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆ ಭಾಗದಲ್ಲಿ ಜನ ಕಂಬನಿ ಮಿಡಿತಾ ಇದ್ದಾರೆ. ಅತ್ಯಂತ ಹೃದಯ ವಿದ್ರಾವಕ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಮಹಿಳೆಯ ಕೆಲಸಕ್ಕೆ ಗೌರವ ನೀಡುವಂತ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಿದ್ದೇನೆ, ಜೊತೆಗೆ ಈ ಸಂಗತಿಯನ್ನ ನಿಮಗೆ ತಲುಪಿಸ್ತಾ ಇದ್ದೇನೆ. ಯಾಕಂದ್ರೆ ಇಂಥವರ ವಿಚಾರವನ್ನ ಜನರಿಗೆ ತಲುಪಿಸಲೇಬೇಕು. ಸಣ್ಣ ಪುಟ್ಟ ತ್ಯಾಗ ಅಂತೂ ಅಲ್ವೇ ಅಲ್ಲ, ಇದು ದೊಡ್ಡ ತ್ಯಾಗ, ಮಹಾ ತ್ಯಾಗ. ಯಾವ್ದ್ಯಾವ್ದೋ ರೀತಿಯಲ್ಲಿ ಜನ ತ್ಯಾಗ ಮಾಡೋದು, ಜನಕ್ಕೆ ಸಹಾಯ ಮಾಡೋದು ಎಲ್ಲವನ್ನೂ ಕೂಡ ನೋಡ್ತಿರ್ತೀವಿ. ಆದ್ರೆ ಈ ಮಹಿಳೆ ಇನ್ನೊಬ್ಬರ ಪ್ರಾಣವನ್ನ ಉಳಿಸೋದಿಕ್ಕೆ ತನ್ನ ಪ್ರಾಣವನ್ನೇ ಕೊಟ್ಟು ಬಿಟ್ಟಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳು, ಇವರು ಮೂಲತಃ ಕುಂದಾಪುರದ ಕೋಟೇಶ್ವರ ಭಾಗದವರು. ನಾನು ಆಗ್ಲೇ ಹೇಳಿದ ಹಾಗೆ ಇವರ ಹೆಸರು Archana Kamath ಅಂತ. ಇವರ ಗಂಡ ಚೇತನ್ ಕಾಮತ್ ಮಂಗಳೂರು ಭಾಗದಲ್ಲಿ ಲೆಕ್ಕ ಪರಿಶೋಧಕರಾಗಿ, ಚಾರ್ಟೆಡ್ ಅಕೌಂಟೆಂಟ್ ಆಗಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಗಂಡ ಹೆಂಡತಿಗೆ ನಾಲ್ಕು ವರ್ಷದ ಮಗು ಕೂಡ ಇದೆ. ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದಂತಹ ಕುಟುಂಬ. ಗಂಡ ಲೆಕ್ಕ ಪರಿಶೋಧಕರಾಗಿ ಕೈತುಂಬ ದುಡಿಮೆ ಮಾಡ್ತಾ ಇದ್ರೆ, ಸ್ವತಃ Archana Kamath ಮಂಗಳೂರಿನ ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ರು. ಅವರಿಗೂ ಕೂಡ ಕೈತುಂಬ ಸಂಬಳ ಇತ್ತು. ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದಂತಹ ಕುಟುಂಬ, ಹಣಕಾಸಿನ ವಿಚಾರದಲ್ಲಿ ಅಥವಾ ಬೇರೆ ಬೇರೆ ವಿಚಾರದಲ್ಲಿ. ಹೀಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಇವರ ಕುಟುಂಬದಲ್ಲಿ ಒಬ್ಬರಿಗೆ, ಅಂದ್ರೆ ಇವರ ಗಂಡನ ಸಂಬಂಧಿಕರೊಬ್ಬರಿಗೆ ಹೆಚ್ಚು ಕಡಿಮೆ ಒಂದು ಅರವತ್ತೊಂಬತ್ತು ವರ್ಷದ ಹಿರಿಯ ಮಹಿಳೆಗೆ ಲಿವರ್ ಡಿಸೀಸ್ ಕಾಣಿಸಿಕೊಳ್ಳುತ್ತೆ. ಅಂದ್ರೆ ಲಿವರ್ಗೆ ಸಂಬಂಧಪಟ್ಟಂತ ಸಮಸ್ಯೆ. ಈ ಲಿವರ್ಗೆ ಸಮಸ್ಯೆ ಆದ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಹೆಚ್ಚು ಕಡಿಮೆ ಒಂದು ಫೈನಲ್ ಸ್ಟೇಜ್ಗೆ ಇದ್ದಾಗ ಬೇರೆಯವರಿಂದ ಲಿವರನ್ನ ದಾನ ಮಾಡಿಸಿಕೊಳ್ಳಲಾಗತ್ತೆ, ಅಥವಾ ಯಕೃತ್ ದಾನ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ತುಂಬಾ ಜನರಿಗೆ ಅದರ ಬಗ್ಗೆ ಅರಿವಿಲ್ಲ. ನಮ್ಮ ದೇಹದಲ್ಲಿ ನಾವು ಜೀವಂತವಾಗಿದ್ದಾಗಲೇ ಯಾವ್ದಾದ್ರೂ ಅಂಗವನ್ನ ದಾನ ಮಾಡಬಹುದು ಅಂದ್ರೆ ಅದು ಲಿವರ್. ಲಿವರ್ ಅನ್ನ ನಾವು ಆರಾಮಾಗಿ ದಾನ ಮಾಡಬಹುದು. ಆದ್ರೆ ಅದಕ್ಕೆ ಆದಂತಹ ಪ್ರೊಸೀಜರ್ ಇರುತ್ತೆ, ಅದೆಲ್ಲವನ್ನೂ ಕೂಡ ಫಾಲೋ ಮಾಡಬೇಕು. ಇಲ್ಲ ಅಂತಾದ್ರೆ ನಮ್ಮ ಜೀವಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇಲ್ಲೂ ಕೂಡ ಹಾಗೆ ಆಗಿದ್ದು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಅವರಿಗೆ ಲಿವರ್ ಬೇಕಾಗಿತ್ತು, ಯಾರೊಬ್ರು ದಾನ ಮಾಡಲೇಬೇಕಾಗಿತ್ತು. ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ತೀರಾ ಡೇಂಜರ್ ಎನ್ನುವ ಪರಿಸ್ಥಿತಿಯಲ್ಲಿ ಇಲ್ಲದೆ ಇದ್ದಾಗ ಅಥವಾ ಫೈನಲ್ ಸ್ಟೇಜಲ್ಲಿ ಇಲ್ಲದೆ ಇದ್ದಾಗ ಯಾರಾದ್ರೂ ಸಾವನ್ನಪ್ಪಿದ ನಂತರ ಅವರ ಅಂಗಾಂಗವನ್ನ ದಾನ ಮಾಡಿಸಿಕೊಳ್ಳಲಾಗುತ್ತೆ ಅಥವಾ ಅವರ ಅಂಗಾಂಗವನ್ನ ತೆಗೆದುಕೊಳ್ಳಲಾಗುತ್ತೆ. ತುಂಬಾ ಫೈನಲ್ ಸ್ಟೇಜಲ್ಲಿದ್ದಾಗ ಬದುಕಿದ್ದಂಥ ಸಂದರ್ಭದಲ್ಲಿ ಬೇರೆಯವರಿಂದ ಅಂಗಾಂಗವನ್ನ ದಾನ ಮಾಡಿಸಿ ಯಕೃತ್ತಿನ ಕಸಿಯನ್ನ ಮಾಡಲಾಗುತ್ತೆ. ಇದನ್ನ ಇತ್ತೀಚೆಗೆ ಬಹಳ ಮುನ್ನೆಲೆಗೆ ಬಂದಿರುವಂತಹ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು ಅಂತ ಅಂದ್ಕೊಳ್ತೀನಿ. ಇಲ್ಲೂ ಕೂಡ ಹಾಗೆ ಆಗತ್ತೆ. ಆ ಹಿರಿಯ ಮಹಿಳೆ, ಅರವತ್ತೊಂಬತ್ತು ವರ್ಷದ ಮಹಿಳೆ, ಅವರು ಕೂಡ ಹೆಚ್ಚು ಕಡಿಮೆ ಫೈನಲ್ ಸ್ಟೇಜ್ನಲ್ಲಿ ಇದ್ರಂತೆ. ಹೀಗಾಗಿ ಯಾರಾದ್ರೊಬ್ರು ಜೀವಂತವಾಗಿದ್ದಾಗಲೇ ಯಕೃತ್ತನ್ನ ದಾನ ಮಾಡಲೇಬೇಕಾದಂಥ ಪರಿಸ್ಥಿತಿ ಇತ್ತು. ಆಗ ಅಂಗಾಂಗ ದಾನ ಮಾಡೋದಿಕ್ಕೆ ಸ್ವಯಂಕೃತವಾಗಿ ಮುಂದೆ ಹೋದಂಥವ್ರು ಯಾರು ಅಂದ್ರೆ ಈ Archana Kamath. ನನ್ನ ವಯಸ್ಸು ಬರೀ ಮೂವತ್ಮೂರಿಂದ ಮೂವತ್ನಾಲ್ಕರ ಆಸುಪಾಸು ಅನ್ನೋದನ್ನು ಅವ್ರು ಯೋಚನೆ ಮಾಡಲಿಲ್ಲ. ನನಗಿನ್ನೂ ಚಿಕ್ಕ ನಾಲ್ಕು ವರ್ಷದ ಮಗು ಇದೆ ಅನ್ನೋದನ್ನು ಕೂಡ ಅವರು ಯೋಚನೆ ಮಾಡಲಿಲ್ಲ. ಸಂಬಂಧಿಕ ಮಹಿಳೆ, ನಾನು ಅಂಗಾಂಗ ದಾನ ಮಾಡಿದ್ರೆ ಅವರು ಜೀವಂತವಾಗಿರ್ತಾರೆ ಅನ್ನೋದು ಮಾತ್ರ ಆ ಮಹಿಳೆಯ ತಲೆಗೆ ಬಂತು ಅಂತ ಕಾಣುತ್ತೆ. ಹೀಗಾಗಿ ತಕ್ಷಣವೇ ಅವರು ಅಂಗಾಂಗ ದಾನಕ್ಕೂ ಕೂಡ ಒಪ್ಕೊಳ್ತಾರೆ. ಜೊತೆಗೆ ಅವರ ರಕ್ತದ ಮಾದರಿ ಕೂಡ ಮ್ಯಾಚ್ ಆಗುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಕೊನೆಗೂ ಅಂಗಾಂಗ ದಾನವನ್ನ ಮಾಡಲಾಗುತ್ತೆ, ಅಂದ್ರೆ ಯಕೃತ್ತಿನ ದಾನವನ್ನ ಮಾಡಲಾಗುತ್ತೆ. ಆ ಹಿರಿಯ ಮಹಿಳೆ ಇದ್ರಲ್ಲ, ಅರವತ್ತೊಂಬತ್ತು ವರ್ಷದ ಮಹಿಳೆ, ಅವರು ಬದುಕ್ತಾ ಬದುಕ್ತಾರೆ. ಅಂದ್ರೆ ಅಂಗಾಂಗ ದಾನ ಮಾಡ್ತಾ ಇದ್ದ ಹಾಗೆ ಅವರು ಉಳ್ಕೊಳ್ತಾರೆ. ಅವರಿಗೆ ಆಸ್ಪತ್ರೆಯಲ್ಲಿ ಸದ್ಯ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಹೆಚ್ಚು ಕಡಿಮೆ ಹನ್ನೆರಡು ದಿನಗಳ ಹಿಂದೆ ಈ ಲಿವರ್ ಡೊನೇಷನ್ ಆಗಿತ್ತು, ಅಂದ್ರೆ ಈ ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಕ್ತಾಯ ಆಗಿತ್ತು. ಅದಾದ ಬಳಿಕ Archana Kamath ಕೂಡ ಚೆನ್ನಾಗಿದ್ರಂತೆ, ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ಆರೋಗ್ಯ ಸಮಸ್ಯೆ ಅಂಥದ್ದೇನೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಆದರೆ ಹೆಚ್ಚು ಕಡಿಮೆ ಮೂರ್ನಾಲ್ಕು ದಿನಗಳ ಹಿಂದೆ ಮತ್ತೊಮ್ಮೆ ಅವರಿಗೆ ಜ್ವರ ಕಾಣಿಸ್ಕೊಂಡಿದೆ, ಆರೋಗ್ಯದಲ್ಲಿ ಏರುಪೇರಾಗಿದೆ. ಆಗ ಏನು ಅಂತ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಇವರ ದೇಹದಲ್ಲಿ ಸೋಂಕು ಕಾಣಿಸ್ಕೊಂಡಿರುತ್ತೆ. ಅದಾದ ಬಳಿಕ ಇವರಿಗೆ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿಯುತ್ತೆ. ಆದರೆ ಕೊನೆಗೂ ಇವರನ್ನ ಉಳಿಸೋಕೆ ಸಾಧ್ಯ ಆಗಲಿಲ್ಲ. ಅಂಗಾಂಗ ದಾನ ಮಾಡಿ ಇನ್ನೊಬ್ಬರ ಜೀವವನ್ನ ಉಳಿಸಿದಂತ Archana Kamath ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. Archana Kamath ವಿಧಿವಶರಾಗಿದ್ದಾರೆ. ಅದು ಕೂಡ ನಾನು ಆಗ್ಲೇ ಹೇಳಿದ ಹಾಗೆ ಮೂವತ್ಮೂರಿಂದ ಮೂವತ್ತ ನಾಲ್ಕರ ವಯಸ್ಸಿನ ಆಸುಪಾಸಿಗೆ. ಇನ್ನು ಅದ್ಭುತವಾದಂಥ ಬದುಕಿತ್ತು, ಅದ್ಭುತವಾದಂಥ ಭವಿಷ್ಯ ಇತ್ತು, ಎಲ್ಲವೂ ಕೂಡ ಇತ್ತು. ಆದರೆ ಇನ್ನೊಬ್ಬರ ಜೀವವನ್ನ ಉಳಿಸೋದಿಕ್ಕೆ ಹೋಗಿ ತನ್ನ ಪ್ರಾಣವನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ Archana Kamath ಅವರಿಗೆ ಎದುರಾಗಿ ಬಿಟ್ಟಿದೆ. ಏನು ಹೇಳಬೇಕು ನನಗಂತೂ ಗೊತ್ತಾಗ್ತಿಲ್ಲ. ಅತ್ಯಂತ ಹೃದಯ ವಿದ್ರಾವಕ ಘಟನೆ. ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಈ ರೀತಿಯಾಗಿ ಸಮಾಜಕ್ಕೆ ಮಿಡಿತಾ ಇದ್ರಂತೆ, ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ರಂತೆ, ಯಾರಿಗಾದ್ರೂ ಕಷ್ಟ ಅಂದ್ರೆ ತಕ್ಷಣಕ್ಕೆ ಇವರೇ ಮುಂದೆ ಹೋಗ್ತಾ ಇದ್ರಂತೆ. ಇಲ್ಲೂ ಕೂಡ ಹಾಗೆ ಮಾಡೋದಕ್ಕೆ ಹೋದ್ರು, ಆದರೆ ಪ್ರಾಣವನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಯಿತು. ಒಂದು ವೇಳೆ ಮತ್ತೊಂದು ಕ್ಲಾರಿಟಿ, ಇಲ್ಲಿ ಯಕೃತ್ತಿನ ದಾನವನ್ನ ಮಾಡಿ Archana Kamath ಪ್ರಾಣ ಕಳ್ಕೊಂಡ್ರು ಎನ್ನುವ ಕಾರಣಕ್ಕಾಗಿ ಯಕೃತ್ತಿನ ದಾನಕ್ಕೆ ಬೇರೆಯವರು ಭಯಪಡುವಂಥದ್ದು ಬೇಡ ಅಥವಾ ಹಿಂದೇಟ ಹಾಕೋದು ಬೇಡ. ಅಂದರೆ ಯಕೃತ್ತಿನ ದಾನ ಮಹಾದಾನ ಅಂತ ಕರೆಯಲಾಗುತ್ತೆ. ಅಂದರೆ ಬೇರೆ ಸಂದರ್ಭದಲ್ಲಿ ಏನಾಗುತ್ತೆ, ಬೇರೆ ಅಂಗಾಂಗಗಳ ದಾನ ಮಾಡಬೇಕು ಅಂದರೆ ಸಾವನ್ನಪ್ಪಿದ ನಂತರವೇ ದಾನ. ಆದರೆ ಜೀವಂತವಾಗಿದ್ದಾಗ ದಾನ ಮಾಡೋದಕ್ಕೆ ಸಾಧ್ಯ ಆಗೋದು ನಮ್ಮ ಲಿವರನ್ನು. ನಾವು ಲಿವರ್ ದಾನ ಮಾಡೋದ್ರಿಂದ ಇನ್ನೊಬ್ರು ಉಳ್ಕೊಳ್ತಾರೆ. ಆದರೆ ಅದಕ್ಕೆ ಆದಂಥ ಒಂದಷ್ಟು ಪ್ರೊಸೀಜರ್ಗಳೆಲ್ಲವೂ ಕೂಡ ಇರುತ್ತೆ, ಅದನ್ನು ಫಾಲೋ ಮಾಡಬೇಕಾಗತ್ತೆ. ಇಲ್ಲಿ ಏನು ಎಡವಟ್ಟಾಯಿತು ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಆದರೆ ಇನ್ನೊಂದು ಜೀವವನ್ನು ಉಳಿಸೋದಕ್ಕೆ ಹೋಗಿ ಇನ್ನೊಂದು ಜೀವವನ್ನು ಬಲಿ ತೆಗೆದುಕೊಂಡ ಹಾಗಾಗಿ ಬಿಡ್ತು. ಬಂಧುಗಳೇ, ನೀವೇನಂತೀರಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.